ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂತ ಶ್ರೀ ಪಿ ಎಚ್ ಪೂಜಾ ಶಾಸಕರು ಪರಿಷತ್ ಇವರಿಗೆ ಮಾಧವ ಸುರಕ್ಷತರಿಂದ ಶ್ರೀ ಹನುಮಂತ ರಾಕುಂಪಿ ಮತ್ತು ಶ್ರೀಧರ ಎಲ್ಲ ಸ್ವಾಗತ ಇದೀಗ ಸಾಂಪ್ರದಾಯಿಕ ಹೋಳಿ ಹಬ್ಬದ ಕುರಿತು ಐತಿಹಾಸಿಕ ಹಿನ್ನೆಲೆಯೊಂದಿಗೆ ವಿವರಣೆಯನ್ನ ನೀಡಿದ್ದಾರೆ ನಮ್ಮ ಸಂಸ್ಥೆಯ ಸದಸ್ಯರಾದ ಸಂ ಅಶೋಕ್ ಸಾವಿರ ಇದು ನಮ್ಮ ಕೋಟೆ ಆಡಿನ ವೈಭವ ನಮ್ಮ ಊರು ನಮ್ಮ ಹಬ್ಬ ಹೋಳಿ ಹಬ್ಬ ವಿಶೇಷ ಡಾಕ್ಟರ್ ವಿಜಯನ ಕಾಶ್ಯಪ್ನವರವರು ಈ ಅಲ್ಲಿಗೆ ಜೊತೆಗೆ ಹೆಣ್ಣೆ ಹಿಮ್ಮು ಕಣಿ ಚಬುರಿ ವಾದ್ಯಗಳೊಂದಿಗೆ ಇದೀಗ ನುಡಿ ತಾವು ನಾನು ಉದ್ದಾಕರಣ ಪರ ನುಡಿಗಳು ಕೋಲ್ ಜಿಲ್ಲೆ ಬಾಗಲಕೋಟೆ ನಗರದ ಎಮ್ಮೆಯ ಹಬ್ಬ ನಮ್ಮೆಲ್ಲರ ನಿಮ್ಮೆಲ್ಲರ ಹಬ್ಬ ಅದು ಬಂದ ಅದರ ಹಬ್ಬ ಶ್ರೀ ಮಾಧವ ಸೇವಾ ಕೇಂದ್ರ ಪಂಚಜಗತಿ ಬಾಗಲ್ಕೋಟ್ ಹೋಳಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದರ ಈ ಹಲಗೆಯ ಸ್ಪರ್ಧೆಯ ನಮ್ಮ ಊರು ನಮ್ಮ ಹಬ್ಬ ವಿಶೇಷವಾದ ವೇದಿಕೆಯೊಂದಿಗೆ ನಮ್ಮೆಲ್ಲರ ಹಿರಿಯ ಪತ್ರಕರ್ತರು ಆತ್ಮೀಯರು ಆದಂತಹ ದಿವಂಗತ ರಾಮ್ ಬಡಗುಳ್ಳಿ ವೇದಿಕೆಯಲ್ಲಿ ನಾನು ಸ್ಮರಿಸುತ್ತ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು ಅದು ಬಾಗಲಕೋಟೆ ಅಂದ್ರೆ ಇಡೀ ಕರ್ನಾಟಕದಲ್ಲೇ ಒಂದು ಸುದ್ದನ್ನ ಒಂದು ಸದ್ದನ್ನ ಮಾಡಿದಂಥದ್ದು ಯಾವ್ದಂದ್ರೆ ಅದು ಹೋಳಿ ಹಬ್ಬಕ್ಕೆ ಅನ್ನೋದನ್ನ ನಾವು ಯಾರು ಕೂಡ ಮರೆಯೋ ಆಗಿಲ್ಲ ಅನ್ನೋ ಮಾತನ್ನು ನಾನು ಇವತ್ತು ಹೇಳ್ತೇನೆ ಅದರ ಜೊತೆಗೆ ಇವತ್ತು ವಿಶೇಷವಾಗಿ ಮಹಿಳಾ ದಿನಾಚರಣೆ ನಾನು ಎಲ್ಲ ಕೂತಂತ ತಾಯಿಯರಿಗೆ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ತುಂಬ ಎಲ್ಲರಿಗೂ ನಾನು ಕೋರ ಬಂಧುಗಳೇ ಬಹಳ ವಿಶಿಷ್ಟವಾಗಿ ಇಡೀ ರಾಜ್ಯದಲ್ಲಿ ಒಂದು ಹೂಡಿ ಹಬ್ಬ ಅಂದ್ರೆ ನನಗೆ ನನ್ನ ಬಾಲ್ಯ ಜೀವನ ನೆನಪಾಗತ್ತೆ ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ನಾನು ಕೂಡ ಇದೇ ಬಾಗಲಕೋಟೆಯಲ್ಲಿ ಬಸವೇಶ್ವರ ಸೈನ್ಸ್ ಕಾಲೇಜ್ ನಲ್ಲಿ ಎರಡು ವರ್ಷ ನಾನು ವಿದ್ಯಾಭ್ಯಾಸವನ್ನು ಮಾಡಿ ನಾನು ಕೂಡ ಹೋಲಿ ಹಬ್ಬ ಆಡೀನಿ ಅವತ್ತಿನ ಹೋಳಿ ಹಬ್ಬನ ಬೇರೆ ಇತ್ತು ಬಾಗಲಕೋಟು ಆದ್ರೆ ಇವತ್ತು ಬಹಳ ಸುಧಾರಿಸಿದ ಹಬ್ಬವನ್ನ ಇವತ್ತು ನೋಡೋಕೆ ನಮ್ ಕಣ್ಣು ಮುಂದೆ ಸಿಗ್ತಾ ಇದೆ ಯಾಕಂದ್ರೆ ಅವತ್ತಿನ ತೊಂಬತ್ತರ ಹಬ್ಬ ಬಹುತೇಕ ಬಹಳ ಒಂದು ಸಂಘರ್ಷ ಇರ್ತಿತ್ತು ಪೂಜಾರಿ ಹೇಳಿದ್ರಲ್ಲ ಬಹಳ ಅರ್ಥಪೂರ್ಣವಾಗಿ ಈ ಹಬ್ಬವನ್ನ ಹುಳಿ ಹಬ್ಬವನ್ನ ಆಚರಿಸಲು ಎಲ್ಲಾದ್ರೂ ನೋಡ್ಬೇಕಂದ್ರೆ ಅದು ನಮ್ಮ ಜಿಲ್ಲೆ ನಮ್ಮ ನಗರ ಅದು ಬಾಗಲಕೋಟೆ ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ನಾನು ಯಾಕಂದ್ರೆ ಅಷ್ಟು ವಿಶಿಷ್ಟವಾದ ಒಂದು ಸೌಹಾರ್ದ ರೀತಿಯಲ್ಲಿ ಭಾವೈಕ್ಯತೆ ಹಬ್ಬವನ್ನ ಆಚರಿಸುವಂತದ್ದು ಎಲ್ಲಾದ್ರು ಅದು ಬಾಗಲಕೋಟೆಯಲ್ಲಿ ನೋಡೋದಕ್ಕೆ ಮಾತ್ರ ಸಾಧ್ಯ ಆ ಭಾವೈಕ್ಯತೆಯನ್ನ ತುಂಬಿರುವಂತ ಹಬ್ಬ ಹೋಳಿ ಹಬ್ಬ ಯಾಕೆ ಬಂತು ಇದು ಒಂದು ವಿಶೇಷವಾದ ಕಥೆ ಇದೆ ಶಿವನು ಕಾಮವನ್ನ ಸವಾರ ಮಾಡ್ತಾರೆ ಆ ಕಾಮ ಕಾಮ ನಾವೇನು ಹಬ್ಬ ಇವ್ರು ಸುರಿತಿದ್ದಾರೆ ಅಂತ ಕೇಳಿ ಅದು ಹಾಡುವ ಹಾಡು ಹಾಡ್ತಾರು ಕಾಮನ್ಯನ ಮಕ್ಕಳು ಬೇಡ ಮಾಡಿದ ಶಿವನು ಕಾಮವನ್ನ ಸಂವಾದವನ್ನ ಮಾಡಿ ಸೌಹಾರ್ದ ರೀತಿಯಲ್ಲಿ ಪ್ರೀತಿಯನ್ನ ಸಂದೇಶವನ್ನು ಕೊಟ್ಟಿದ್ದು ಇದೇ ಹೋಲಿ ಹಬ್ಬ ಅನ್ನೋ ಮಾತನ್ನ ಇವತ್ತು ನಾವು ಅರ್ಥೈಸ್ಕೋಬೇಕು ಇದು ಬಹಳ ಪ್ರೀತಿಯ ಹಬ್ಬ ಭೇದ ಭಾವ ಇರಲಾದಂಥ ಹಬ್ಬ ಅದು ವಿಶೇಷವಾಗಿ ನಾವು ಭಾರತೀಯರು ಭಾರತ ದೇಶದ ಒಂದು ಸಂಸ್ಕಾರ ಸಂಸ್ಕೃತಿ ಸಂಪ್ರದಾಯಗಳು ಏನಿದಾವ ಇವತ್ತು ಅದು ಭಾರತ ದೇಶವನ್ನ ನೋಡೋದಕ್ಕ ಎಲ್ಲಾದ್ರೂ ಒಂದು ನಮ್ಮ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ನೋಡ್ಬೇಕಂದ್ರೆ ಅದು ಬಾಗಲಕೋಟೆಯಲ್ಲಿ ನೋಡಕ್ ಮಾತ್ರ ಸಾಧ್ಯ ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಹೇಳಕ್ಕೆ ಇಚ್ಛೆ ಆ ಸೌಹಾರ್ದತೆ ಭಾವೈಕತೆ ತುಂಬಿರುವಂತ ನಗರ ಬಹುತೇಕ ಇವತ್ತಿನ ಹಬ್ಬವನ್ನ ಅಲ್ಲಿಗೆಯ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿ ನಮ್ಮ ಏನು ಮಾಧವ ಸೇವಾ ಕೇಂದ್ರದವರು ಇವತ್ತು ಪ್ರತಿ ವರ್ಷ ಅವರು ಪ್ರಾಸ್ತಾವಿಕವಾಗಿ ನಮ್ಮ ನ್ಯಾಯವಾದಿಗಳು ಮಾತಾಡೋ ಕೇಳದೆ ಈ ಒಂದು ಸಂಸ್ಥೆ ಏನೇನು ಕಾರ್ಯವನ್ನ ಮಾಡುತ್ತೆ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಾ ಇದ್ರು ವೃತ್ತರಂತ ಹಿಡಿದು ವಿದ್ಯಾರ್ಥಿಗಳ ಅನೇಕ ಸಹಾಯಸ್ತವನ್ನ ಮಾಡಿ ಇವತ್ತು ಒಂದು ಸಂಘಕ್ಕೆ ಒಂದು ಸಂಘಟನೆಗೆ ಅರ್ಥವನ್ನು ಕೊಟ್ಟಂತ ಯಾವ್ದಾದ್ರು ಸಂಘವನ್ನು ನಾನು ಇವತ್ತು ನಿಜವಾಗ್ಲೂ ನೋಡಿದ್ರೆ ಅದು ನಮ್ಮ ಮಾಧವ ಸೇವಾ ಕೇಂದ್ರ ಅನ್ನೋದು ಮಾತ್ರ ಬಹಳ ಬಹಳ ಒಂದು ನಾಡ ಹಬ್ಬದಿಂದ ಹಿಡಿದು ವೃದ್ಧರಿಗೆ ವಿದ್ಯಾರ್ಥಿಗಳಿಗೆ ಸಹಾಯವನ್ನ ಮಾಡುವಂಥದ್ದು ಅಂತ ಒಂದು ಸಂಘಟನೆ ಇರಬೇಕು ನಾನು ಬಹಳಷ್ಟು ಸಂಘಟನೆಗಳನ್ನು ನೋಡಿದೀನಿ ಬಹಳಷ್ಟು ಯುವಕರಿಗೆ ನೋಡಿದೀನಿ ಯಾಕಂದ್ರೆ ನಾವು ರಾಜಕಾರಣ ಜೀವನದಲ್ಲಿ ಎಲ್ಲರನ್ನ ನಾವು ಭೇಟಿ ಹಾಕ್ತೀವಿ ಆದರೆ ಸಂಘಟನೆಗಳು ಜ್ಞಾಪಕ ಮಾತ್ರ ಇರ್ತಾವ ಯಾವುದೇ ಸೇವೆ ಇರೋದು ನಾವು ರೈತರ ಆದ್ರೆ ಮಾಧವ ಸೇವಾ ಕೇಂದ್ರ ಹಾಗಲ್ಲ ಪ್ರತಿ ಒಬ್ಬರಿಗೂ ಕೂಡ ಯಾರು ಕಷ್ಟದಲ್ಲಿದ್ದಾನೆ ಯಾವ್ರಿಗೆ ಅನ್ಯಾಯ ಆಗಿದೆ ಆ ಅನ್ಯಾಯ ಆದಂತವ್ರಿಗೆ ನ್ಯಾಯವನ್ನು ಕೊಡುವಂತ ಕೆಲಸ ನಮ್ಮ ಮಾಧವ ಸೇವಾ ಕೇಂದ್ರ ಇವತ್ತು ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನನ್ನನ್ನ ಉದ್ಘಾಟಕರಾಗಿ ಅಲ್ಲಿಗೆ ನಾನು ಬಾರಿಸ್ತೀನಿ ಬಹಳ ಚಂದ ಬಾರಿಸ್ತಿದ್ದೆ ಆದ್ರೆ ಈಗ ಬರ್ತೀನಿ ಸ್ವಲ್ಪ ಯಾಕಂದ್ರೆ ಇಲ್ಲಾಂದ್ರೆ ನಾನು ಹಲಗಿ ಬರ್ಸಿದ್ದೆ ನಮ್ಮೋಡಿಗೆ ಸಾಹೇಬ್ರು ಬಹಳ ಚಂದ ಮಾರ್ಸಿದ್ರು ಅವ್ರು ನೋಡ್ರಿ ಎಪ್ಪತ್ತೆಂಬತ್ ವರ್ಷ ಇರ್ಬೇಕು ಅವ್ರು ಇನ್ನೂ ತನ ಎಷ್ಟು ಚಂದ ಹಲಗಿ ಬಾರಿಸಿದ್ ಅಂದ್ರ ನಮಗೂ ಆಸೆ ಬಂತು ಹಲಿಗೆ ಹಿಡ್ಕೊಂಡು ನಾವು ಕುಂದರ್ಬೇಕಂತ ಹೇಳಿ ಅಷ್ಟು ವಿಶಿಷ್ಟವಾಗಿ ಹಲಿಗೆಯನ್ನ ಇವತ್ತು ನುಡಿಸಿದ್ರು ಆ ಒಂದು ಹಲಿಗೆಯನ್ನ ನುಡಿಸೋದ್ರ ಮುಖಾಂತರ ಉದ್ಘಾಟನೆಯನ್ನ ಮಾಡಿಸಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಉದ್ಘಾಟಕರಾಗಿ ಕರೆದಿದ್ದಕ್ಕೆ ನಾನು ಶ್ರೀ ಮಾಧವ ಸೇವಾ ಕೇಂದ್ರದ ಅಧ್ಯಕ್ಷರಿಗೆ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಈ ಬಣ್ಣದ ಹಬ್ಬ ಶಾಂತಿಯುತವಾಗಿ ಸೌಹಾರ್ದತೆಯುತವಾಗಿ ನಡೀಲಿ ಯಾಕಂದ್ರೆ ಅದೇ ಒಂದು ಅರ್ಥ ಅವಾಗ ಯಾವುದೇ ಗೊಂದಲ ಇಲ್ಲಾರದೇ ಆಗ್ಬೇಕು ಯಾಕಂದ್ರೆ ಭಾರತೀಯರು ನಾವು ವಿಶೇಷವಾಗಿ ಬಸವಣ್ಣ ಅವ್ರ ಅದಕ್ಕೆ ಹೇಳ್ತಾರ ಅವರವರ ಭಾವಕ್ಕೆ ಅವರವರ ಭಗತಿಗೆ ಅಂತೇಳಿ ಅವರದೇ ಅವ್ರದೇ ಭಾವ ಇದೆ ಇದು ಕುಂಭಮೇಳದ್ದು ಒಂದು ಭಾವ ಇದೆ ಇವತ್ತು ಪವಿತ್ರವಾದ ರಂಜಾನ್ ಹಬ್ಬ ಕೂಡ ನಮ್ಮ ಜೊತೆಗಿದೆ ಎಷ್ಟೊಂದು ವಿಶಿಷ್ಟ ನೋಡ್ರಿ ಆ ರಂಜಾನ್ ಹಬ್ಬದ ಜೊತೆಗೆ ನಮ್ಮ ಹೋಳಿ ಹಬ್ಬ ಎರಡು ಒಂದು ಸೌಹಾರ್ದ ರೀತಿಯಲ್ಲಿ ನಾವು ಭಾರತೀಯರು ಎಲ್ಲರ ಜೊತೆಗೆ ಒಂದಾಗಿ ನೆಡೆದಂತವ್ರು ಆ ಒಂದು ಆಗಿ ನಡೆಯುವಂತ ಕೆಲಸ ನಮ್ದು ನಿಮ್ದು ಆಗ್ಬೇಕು ಅವಾಗ ನಾವು ನಿಜವಾದ ಭಾರತೀಯರಾಗೋದಕ್ಕೆ ಅರ್ಹರಾಗ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ